ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to our YouTube channel. ಒಲವಿನ ಆಸರೆ ಮುಂದುವರೆದ ಭಾಗ. ವಿವೇಕ್ ಮಧ್ಯಾಹ್ನ ಬರೋಕ್ಕಾಗಲ್ಲ ಅಂತ ಫೋನ್ ಮಾಡಿ ಹೇಳಿದ. ಚಿತ್ರ ಬಿಡುಗಡೆಯಾಗುವವರೆಗೂ ಬಿಡುವೇ ಇಲ್ಲ. ಊಟಕ್ಕೆ ಕುಳಿತಾಗ ರೆಕಾರ್ಡಿಂಗ್ಗೆ ಬಂದು ಒಬ್ಬಳೇ ಹೋಗಲು ಆಗುವುದಿಲ್ಲವೆಂದು, ಅದಕ್ಕಾಗಿ ಅಮ್ಮ ಸದಾ ತನ್ನ ಜೊತೆಗಿರಬೇಕೆಂದು ಮನೆ ಹತ್ತಿರ ನೋಡುವುದಾಗಿ ಹೇಳಿದಳು. ಒಳ್ಳೆಯದಾಯಿತು ಬಿಡು, ನಿಂಗೂ ತಾಯಿ ಬಿಟ್ಟು ಅಭ್ಯಾಸವಿಲ್ಲ, ಜೊತೆಗೆ ಒಬ್ಬರು ಬೇಕೇ ಬೇಕು. ಇವನು ಶೂಟಿಂಗ್ ಅಂತ ಹೋದರೆ ನಿನಗೆ ಜೊತೆ ಬೇಕಲ್ವಾ, ಸಂಜೆ ಹೋಗಿ ಮನೆ ನೋಡಿಕೊಂಡು ಬರೋಣ ಎಂದಳು ಸುಲೋಚನಾ. ಅವಳು ಮನದಲ್ಲಿ ಕೂಡ ಮತ್ತೊಂದು ಯೋಚಿಸಲಿಲ್ಲ. ಸಂಜೆ ರವೀಂದ್ರನೇ ಮನೆ ನೋಡಲು ಕರೆದುಕೊಂಡು ಇಂದು ನಡೆದು ಹೋದರೆ ಹತ್ತು ನಿಮಿಷನೂ ಆಗಲ್ಲ. ಹಾಗೆಂದು ಶಚಿ ನಡೆದು ಹೋಗುವಂತೆ ಇಲ್ಲ, ಅವಳ ಘನತೆಯ ಪ್ರಶ್ನೆ ಎಂದಳು. ದೊಡ್ಡ ಮನೆ, ವಿಶಾಲ ಬಾಲ್ಕನಿ, ಕೋಣೆಗಳು, ಮನೆ ಮುಂದೆ ತೋಟ ಮಾಡಲು ಸ್ಥಳ ಸಾಕಷ್ಟಿದೆ. ಎಲ್ಲರಿಗೂ ಮನೆ ಇಷ್ಟವಾಯಿತು. ಬಣ್ಣ ಹಾಕಿ ವ್ಯವಸ್ಥೆ ಮಾಡಿದರೆ ಅತ್ಯಂತ ಸುಂದರವಾದ ಮನೆಯಾಗುತ್ತದೆ. ಅದನ್ನು ಖರೀದಿಸುವುದೆಂದರೆ ಎಲ್ಲ ಯೋಚಿಸಿದಳು. ಮಂದಾರ ಇನ್ನೆರಡು ದಿನಗಳಲ್ಲಿ ಊರಿಗೆ ಹೊರಡುವುದಾಗಿ ಹೇಳಿದಾಗ ಶಚಿ ಒಪ್ಪಲಿಲ್ಲ. ಸಾಧ್ಯವೇ ಇಲ್ಲ, ನೀವು ಇನ್ನು ಇಲ್ಲೇ ಇರಬೇಕು, ನಾನಂತೂ ನಿಮಗೆ ಅಷ್ಟು ಬೇಗ ಕಳಿಸಲ್ಲ ಎಂದಳು. ಇಲ್ಲ ಅತ್ತಿಗೆ, ಅವರಿಗೆ ಕಷ್ಟವಾಗುತ್ತೆ, ರಜೆ ಕೂಡ ಇಲ್ಲ, ಮಕ್ಕಳ ಶಾಲೆ ಈಗಾಗಲೇ ಹೋಗಿದೆ, ಆಗಿನ ಪಾಠಗಳನ್ನು ರಿಕವರ್ ಮಾಡಿಕೊಳ್ಳಲು ಒಂದು ವಾರವೇ ಬೇಕಾಗುತ್ತೆ, ರಜೆ ಬಂದಾಗ ಮತ್ತೆ ಬರ್ತೀವಲ್ಲ, ನಮಗೆ ನೀವಲ್ಲದೆ ಇನ್ಯಾರಿದ್ದಾರೆ ಎಂದು ಒಪ್ಪಿಸಿದಳು. ಶುಭಾ ಕೂಡ ಶುಭಾಳ ಜೊತೆ ಕೂಡ ಚೆನ್ನಾಗಿ ಮಾತನಾಡಿದಳು. ರಾತ್ರಿ ಒಂಬತ್ತು ಆದರೂ ವಿವೇಕ್ ಬರಲಿಲ್ಲ. ಶಚಿಗೆ ಎಷ್ಟು ಹೇಳಿದರೂ ಕಾದು ಕುಳಿತಳು. ನೀನ್ಯಾಕಮ್ಮ ಉಪವಾಸ ಕಾಯ್ತೀಯಾ? ನೀನು ವೇಳೆಗೆ ಸರಿಯಾಗಿ ಊಟ ತಿಂಡಿ ಮಾಡಿ ನಿನ್ನ ಶರೀರ ಶಾರೀರಿಕ ಎರಡನ್ನು ಚೆನ್ನಾಗಿ ಕಾಪಾಡಿಕೊಳ್ಳಬೇಕು. ಅವನನ್ನು ಕಾದರೆ ಮಧ್ಯರಾತ್ರಿ ನಿದ್ದೆಗೆಡಬೇಕು. ಒಂದೊಂದು ಸಾರಿ ಬೆಳಗಿನ ಜಾವ ಬರ್ತಾನೆ. ಹಾಗೆ ನಿದ್ದೆ ಕೆಟ್ಟರೆ ನಿನ್ನ ಕಂಠವೇನ ಆದರೂ ಏನಾಗಬೇಕು ಎಂದಳು ಸುಲೋಚನಾ. ಅದು ನಿನ್ನ ಆಸ್ತಿ, ಸರ್ವಸ್ವ, ಅದನ್ನು ಚೆನ್ನಾಗಿ ಕಾಪಾಡಿಕೊಳ್ಳಬೇಕು. ಹೋಗು, ಊಟ ಮಾಡಿ ಮಲಗು, ನಾನು ಎದ್ದಿರ್ತೀನಿ. ಮಗನ ಸ್ವಭಾವ ಕೆಲಸಗಳ ಪರಿಚಯವಿದ್ದ ತಾಯಿ ಹೇಳಿದಳು. ಇಷ್ಟು ದಿನ ಅವರನ್ನು ಕಾದಾಯಿತು, ಇನ್ನು ಮೇಲೆ ರೆಕಾರ್ಡಿಂಗ್ ಇಲ್ಲವಾದಾಗ ನಾನು ಅವರನ್ನು ನೋಡಿಕೊಳ್ತೇನೆ, ನೀನಿಲ್ ನೀವಿಲ್ಲದಾಗ ನೀವೇ ತಾನೇ ಎಂದಳು. ನೀವು ಹೋಗಿ ಮಲ್ಕೊಳ್ಳಿ ಅಮ್ಮ ಎಂದಳು. ಪರವಾಗಿಲ್ಲ ಬಿಡಮ್ಮ, ನನಗೆ ಅಭ್ಯಾಸವಾಗಿದೆ. ಹಾಗಾದರೆ ಹೀಗೆ ಮಾಡೋಣ, ಎಲ್ಲರೂ ಕಾಯೋಣ. ನಾನಂತೂ ಅತ್ತಿಗೆಯ ಯಾ ಅತ್ತಿಗೆಯ ಲೈವ್ ಮಾತ್ರ ಕೇಳಿಲ್ಲ, ಈಗ ಸುಗಮ ಸಂಗೀತದ ಕಚೇರಿ ಮಾಡೋಣ. ರವೀಂದ್ರ ಒಂದು ಒಳ್ಳೆ ಮಾರ್ಗ ತೋರಿದ. ಎಲ್ಲ ಶಾಂತಿಯ ಸುತ್ತ ನೆರೆದು ಒತ್ತಾಯಿಸಿದರು. ರವೀಂದ್ರ ಹಾರ್ಮೋನಿಯಂ ತಂದಿಟ್ಟ. ಎಲ್ಲ ಕುಳಿತರು. ಶಚಿ ಹಾಡತೊಡಗಿದಳು. ಎಲ್ಲ ಮಾಂತ್ರಿಕ ಮೋಡಿಗೆ ಒಳಗಾದವರಂತೆ ಕೇಳುತ್ತಿದ್ದಾರೆ. ಒಂದು, ಎರಡು, ಮೂರು ಹೀಗೆ ಒಬ್ಬೊಬ್ಬರ ಬೇಡಿಕೆ ಒಂದೊಂದು ರೀತಿಯದು.
ವಿವೇಕ್ ಬಂದು ಹೊರಗೆ ಬಂದು ಪೋರ್ಟಿಕೋದಲ್ಲಿ ಹಾಕಿದ ಕುರ್ಚಿ ಮೇಲೆ ಕುಳಿತು ಕೇಳುತ್ತಾ ಹಾಗೆ ಮೈಮರೆತ. ಕಚೇರಿ ಮುಗಿದ ವೇಳೆ ನೋಡಿದರೆ ಹನ್ನೊಂದು ಗಂಟೆ. ಅರೆ, ಇವರಿನ್ನೂ ಬರಲಿಲ್ಲ ಎಂದು ಉದರಿಸಿದಳು. ಅವನ ಕೆಲಸವೆಂದರೆ ಹೀಗೆ ಅಲ್ಲವೇ? ನಮ್ಮ ಹಾರ್ಮೋನಿಯಂ ಕವರ್ ಹಾಕುತ್ತಾ ನುಡಿದಳು ತಾಯಿ. ಅತ್ತಿಗೆ ಗಂಧರ್ವ ಗಾಯನ ಅಂದ್ರೆ ಇದೆ. ರವೀಂದ್ರ ಕೇಳಿದ. ಸಾಕು, ನೀವು ತುಂಬ ಹೊಗಳ್ತೀರಿ ನಾಚಿದಳು. ಇದು ಹೊಗಳಿಕೆಯಲ್ಲ ಅತ್ತಿಗೆ, ನನಗನಿಸಿದ್ದು ಎಂದ. ನಿಮ್ಮಣ್ಣ ಇನ್ನೂ ಬರಲಿಲ್ಲ. ಹೊರಗೆ ಹೋದ ಶುಭ ಮೆತ್ತಗೆ ಒಳಗೆ ಬಂದು, ಅಮ್ಮ ನೋಡಬನ್ನಿ, ಅಣ್ಣ ಬಂದು ಹೊರಗೆ ಹಾಡು ಕೇಳ್ತಾ ಕುಳಿತಿದ್ದಾರೆ. ಅವರೀಗ ಈ ಲೋಕದಲ್ಲಿ ಇಲ್ಲ ಅಂದಳು. ಸಚಿ ಕ್ಷಣ ಹೊರಗೆ ಓಡಿ ಬಂದು, ಅವನು ಕುರ್ಚಿ ಮೇಲೆ ಕುಳಿತು ಇನ್ನು ಗಾಯನ ಲೋಕದಲ್ಲಿ ವಿಹರಿಸುತ್ತಿದ್ದಾನೆ. ಮನೆಯವರೆಲ್ಲ ಹೀಗೆ ಒಟ್ಟಿಗೆ ಕೂತು ಸಂಗೀತ ಸುದ್ದಿ ಸವಿಯುವುದನ್ನು ನೋಡಿ ಹೃದಯ ತುಂಬಿ ಬಂದಂತಾಯಿತು. ಶಚಿಗೆ ಈ ಮನೆ ಹೊಂದಿಕೊಂಡು ಹೋಗ್ತಾಳೆ ಎನ್ನಿಸಿ ಮತ್ತಷ್ಟು ಹರ್ಷವಾಗಿ ತಾನು ಆ ಸಂತಸದಲ್ಲಿ ಮಾನಸಿಕವಾಗಿ ಭಾಗಿಯಾಗಿ ಕುಳಿತಿದ್ದ. ಏನು ಬಂದವರು ಒಳಗೆ ಬರಬಾರ್ದಾ? ಹಿಂದಿನಿಂದ ಅವನ ಭುಜ ಬಳಸಿ ಹೇಳಿದಳು. ಇಲ್ಲ, ಈ ಖುಷಿಯನ್ನು ನಾನು ತೆಗೆದುಕೊಂಡೆ. ನಿನ್ನ ರೂಪವನ್ನು ಕಣ್ಣಲ್ಲಿ ತುಂಬಿಕೊಂಡೆ. ಧ್ವನಿಯನ್ನು ಕಿವಿಯಲ್ಲಿ ಕೇಳಿಸಿಕೊಳ್ಳುತ್ತಾ ನಾನು ಈ ಲೋಕದಲ್ಲಿ ಇರಲಿಲ್ಲ. ಅವಳ ಕೈಗಳನ್ನು ಕೆನ್ನೆಗೆ ಒತ್ತಿಕೊಂಡ. ಬನ್ನಿ, ವಯಸ್ಸಾದ ಅಮ್ಮ ನಿಮಗಾಗಿ ಕಾಯುತ್ತಿದ್ದಾರೆ. ಅವರನ್ನು ಹೀಗೆ ಕಾಯಿಸುವುದಾ ಎಂದಳು. ಬರೀ ಅಮ್ಮ ಮಾತ್ರ ಕಾಯ್ತಿರೋದಾ? ತಾವು ಕಾಯ್ತಾ ಇಲ್ವಾ? ಎಲ್ಲರೂ ಕಾಯ್ತಿದ್ದಾರೆ, ಬನ್ನಿ. ಅವನನ್ನು ರೊಟ್ಟಿ ಹಿಡಿದು ರೊಟ್ಟೆ ಹಿಡಿದು ಎಬ್ಬಿಸಿಕೊಂಡು ಬಂದಳು. ಶುಭ ಈ ಮೂರು ಜನರಿಗೂ ತಟ್ಟೆ ಹಾಕಿದಳು. ಒಬ್ಬೊಬ್ಬರು ಒಂದೊಂದು ಪದಾರ್ಥ ಬಡಿಸಿದರು. ಅದನ್ನು ನೋಡಲೇ ಖುಷಿಯಾಗುತ್ತಿತ್ತು. ನಿನ್ನ ಹೆಂಡತಿ ನೀನೇ ಹೇಳ್ಬೇಕಪ್ಪ, ಊಟ ಬಿಟ್ಟು ನಿದ್ದೆ ಕೆಟ್ರೆ ಅವಳ ಶರೀರ ಶರೀರ ಶಾರೀರಿಕ ಎರಡು ಹಾಳಾಗಲ್ವಾ? ಅವನ್ನ ಇಂತಹ ಕಲಾವಿದರು ಕಾಪಾಡಿಕೊಳ್ಳಬೇಕು ಎಂದಳು ತಾಯಿ. ಕೇಳಿದೆಯಾ ಶಚಿ ಎಂದ. ನಾನೇನು, ಅವರು ವಯಸ್ಸಾದವರು, ಎಷ್ಟೊತ್ತು ಕಾಯಬೇಕು? ಅವರಿಗೆ ಕಾಯಬೇಡಿ ಅಂತ ಹೇಳಿ ಅವರ ಆರೋಗ್ಯದ ಗತಿ ಏನು? ಈಗ ಚೆನ್ನಾಗಿತ್ತು. ನಾನು ಹೇಳಿದರೆ ಇಬ್ಬರು ಕೇಳಲ್ಲ. ಏನ್ ಮಾಡಬೇಕು ಅಂತ ನೀವೇ ಡಿಸೈಡ್ ಮಾಡಿಕೊಳ್ಳಿ. ನನ್ನ ಮಾತು ಕೇಳೋದಾದ್ರೆ ನಾನು ಹೇಳುವುದಿಷ್ಟೇ, ಇಬ್ಬರು ಕಾಯೋದು ಬೇಡ. ನನ್ನ ಪರಿಸ್ಥಿತಿ ನಿಮಗೆ ಗೊತ್ತಿದೆ. ನಾನು ಬಂದು ಬೇಕಾದ್ರೆ ಎಬ್ಬಿಸ್ತೀನಿ ಎಂದ. ಇದು ಸರಿಯಾದ ಮಾತು ಎಂದ ರವೀಂದ್ರ ಅತ್ತಿಗೆಗೆ ಒತ್ತಾಯ ಮಾಡಿ ಬಡಿಸಿದ. ಏನಪ್ಪಾ, ಅತ್ತಿಗೆಗೆ ಬಹಳ ಉಪಚಾರ ಮಾಡ್ತಿದೀಯಾ? ಮುಂದಿನ ಚಿತ್ರದ ನಾಯಕಿ ಅವಳೇ. ಮತ್ತೆ ಊದಿಕೊಂಡರೆ ನಾಯಕಿ ಅಮ್ಮನ ಪಾತ್ರ ಮಾಡಬೇಕಾಗುತ್ತೆ. ನಾನು ಅಮ್ಮನ ಪಾತ್ರ ಈ ಜನ್ಮದಲ್ಲಿ ಮಾಡಲಾಗುತ್ತಾ? ನಿಮ್ಮ ಚಿತ್ರದಲ್ಲಿ ಪಾತ್ರ ಮಾಡಿ ನಾನು ಹೆಸರು ಗಳಿಸಬೇಕಾ? ನನ್ನ ವೃತ್ತಿ ನನಗಿದೆ. ನಿಜ ಜೀವನದಲ್ಲಾದರೂ ಬೇಗ ಅಮ್ಮನ ಪಾತ್ರ ವಹಿಸಿ ಎಂದಳು ಮಂದಾರ. ಅಯ್ಯೋ ಸದ್ಯ ಬೇಡಪ್ಪ, ಎಲ್ಲ ಆಮೇಲೆ ಎಂದಳು. ಮಾತು ಮನ್ ಮನೆಯತ್ತ ಹೊರಡಿತು. ಊಟ ಮುಗಿಸಿ ಕೋಣೆಗೆ ಬಂದ ನಂತರ ಶಚಿ ಆ ಬಂಗಲೆಯ ಯಜಮಾನರ ಹತ್ತಿರ ಮಾತನಾಡಿ ಬಿಡಿ ಎಂದಳು. ಆಯಿತು, ಮಾತಾಡ್ತೀನಿ. ಹತ್ತು ಲಕ್ಷ ಹೇಳುತ್ತಾರೆ. ಆದರೇನು, ಮನೆ ತುಂಬ ಚೆನ್ನಾಗಿದೆ. ಸರಿ, ನಾವು ಒಪ್ಪಿದರೆ ಆಯ್ತಾ? ನಿಮ್ಮಮ್ಮ ಒಪ್ಪೋದು ಬೇಡವಾ? ಅವರು ಬಂದು ನೋಡಲಿ ಎಂದ. ಅವರೇನು ನೋಡ ಅವರೇನು ನಾನು ಹ್ಞೂ ಅಂದ್ರೆ ಆಯ್ತು.
ನಾಳೆ ಬಂದು ನೋಡ್ತಾರೆ. ನಿನಗೆ ರೆಕಾರ್ಡಿಂಗ್ ಆಗುತ್ತಿದೆ. ನಾನಿದ್ದು ಇಲ್ಲೇ ಇದ್ದು ರವಿ ಅವರ ನಿರ್ದೇಶನದಲ್ಲಿ ಚಿತ್ರ ಬಿಡುಗಡೆಯಾದ ನಂತರ ಹನಿಮೂನ್ಗೆ ಹೋಗೋಣ ಅಂತ. ಎಲ್ಲಿಗೆ ಹೋಗೋಣ? ಅವಳನ್ನು ತೋಳಿನಿಂದ ಬಳಸಿದ. ನೀವು ಎಲ್ಲಿಗೆ ಕರ್ಕೊಂಡು ಹೋದರೆ ಅಲ್ಲಿಗೆ ಬರ್ತೀನಿ. ಓಹೋ, ತಾವು ಸೀತೆಯಂತೆ ನಾನೆಲ್ಲಿ ಬರ್ತೀರೋ ಅಂತಾಯಿತು. ಸೀತೆಯೂ ಅಲ್ಲ, ಸಾವಿತ್ರಿಯೂ ಅಲ್ಲ, ನಾನು ಶಚಿ. ಈಗ ಶಚಿ ವಿವೇಕ್ ಎಂದಳು. ಅವನು ಜೋರಾಗಿ ನಕ್ಕು ಬಿಟ್ಟ. ನನಗೇನೋ ಅನಿಸಿ ಹುಸಿ ಮುನಿಸಿನಿಂದ ಅವನ ಎದೆಗೆ ಗುದ್ದಿದ್ಲು. ಶಚಿ ವಿವೇಕ್ ಅಂತ ಏನು ವಿಚಿತ್ರ ಅನ್ಸಿತು. ನಾನು ವಿವೇಕ್ ಶಚಿ ಅಂತ ಬದಲಾಯಿಸಿಕೊಂಡರೆ ಹೇಗಿರುತ್ತೆ? ತುಂಬ ಚೆನ್ನಾಗಿರುತ್ತೆ. ನೀವು ಹೀಗೆ ಮಾತನಾಡ್ತಾ ಇರಿ, ನನಗೆ ನಿದ್ದೆ ಬರ್ತಾ ಇದೆ, ಮಲಗ್ತೀನಿ ಎಂದು ಎದೆ ಮೇಲೆ ಎಳೆದುಕೊಂಡು ತಟ್ಟಿ ಮಲಗಿಸುತ್ತಿದ್ದ. ಮಲಗು ಮಲಗೆನ್ನ ಮರಿಯೇ, ಚಿನ್ನದ ನವಿಲಿನ ಗರಿಯೇ ಎಂದು ಗುನುಗಿದ. ಕಿಟಕಿಯಿಂದ ಚಂದ್ರ. ಮಾರನೇ ದಿನ ಲೀಲಾ ಬಂದು ಮನೆ ನೋಡಿ ಒಪ್ಪಿಗೆಯಾಯಿತು. ಅದರ ಮಾರನೇ ದಿನ ತಾಯಿಯೊಂದಿಗೆ ರೆಕಾರ್ಡಿಂಗ್ಗೆ ಹೋದಳು. ಅವರು ಕೊಟ್ಟ ಚೆಕ್ಕನ್ನು ತಾಯಿಯೇ ಇಟ್ಟುಕೊಂಡಳು. ಹೇಗಿದ್ದಾರೆ ಅತ್ತೆ ಮನೆಯವರು? ಮನೆಗೆ ಬಂದ ನಂತರ ಮಗಳನ್ನು ಕೇಳಿದಳು. ತುಂಬ ಒಳ್ಳೆಯವರಿದ್ದಾರೆ ಅಮ್ಮ. ನನ್ನ ಯಾವ ಕೆಲಸಗಳಿಗೂ ಅಡ್ಡಿ ಬರಲ್ಲ. ಅಮ್ಮ ಅಂತೂ ಮಗಳಿಗಿಂತ ಚೆನ್ನಾಗಿ ನನ್ನ ಪ್ರೀತಿ ಮಾಡ್ತಾರೆ. ತಿಂಡಿ ಊಟ ವೇಳೆಗೆ ಸರಿಯಾಗಿ ಮಾಡಬೇಕು, ನಿದ್ದೆಗೆಡಬಾರ್ದು ಅಂತ ಹೇಳ್ತಾರೆ. ನೀನು ಒಳ್ಳೆ ಗಾಯಕಿ, ಕಂಠವನ್ನು ಚೆನ್ನಾಗಿ ಕಾಪಾಡಿಕೊಳ್ಳಬೇಕು ಅಂತಾರೆ. ಸ್ವಲ್ಪವೂ ಕಲ್ಮಶವಿಲ್ಲ. ಲೀಲಾ ಮಗಳ ಮಾತನ್ನೇ ಗಮನವಿಟ್ಟು ಕೇಳಿದಳು. ಆಗಲೇ ಅವಳು ಅವರಿಗೆಲ್ಲ ಮರುಳಾಗಿದ್ದಾಳೆ ಅನಿಸಿತು. ಹಾಗಾಗಿ ಅವಳು ಹೇಳುವಂತೆ ಕೇಳುವಂತಳಾಗಿ ಬಿಟ್ಟರೆ ನಮ್ಮ ಗತಿ? ಅಯ್ಯೋ, ಕುರುಬನಿಗೆ ಕುರಿ ಮೇಯ್ದಷ್ಟು ಕುರುಬನಿಗೆ ಲಾಭ ಹೇಳು ಎಂದಳು. ಕುರುಬನಿಗೆ ಇದೆಂಥ ಪ್ರಶ್ನೆ ಅಮ್ಮ ನಿಂದು? ಮಗಳು ಅರ್ಥವಾಗದೆ ಕೇಳಿದಳು. ಎಷ್ಟು ದಡ್ಡಿ ಇದ್ದೀಯಾ ಶಚಿ ನೀನು? ಅದು ಪ್ರೀತಿಯಲ್ಲ ಕಣೇ, ಸ್ವಾರ್ಥ. ಹೇಗಮ್ಮ ಮತ್ತೆ ನಿನ್ನ ಕಂಠ ಚೆನ್ನಾಗಿದ್ದು ನೀನು ಹಾಡುತ್ತಿದ್ದರೆ ಹಣ ಬರುತ್ತೆ. ಮದುವೆಯಾದ ಮೇಲೆ ಹಣ ಗಂಡನಿಗೆ ತಾನೇ. ನಿನ್ನ ಅತ್ತೆ ಮಾತುಕತೆಯಲ್ಲಿ ತುಂಬ ಒಳ್ಳೆ ಹೆಂಗಸು. ಒಳಗೆ ಕೊಯ್ಯೋ ಬುದ್ಧಿ ಜಾಸ್ತಿ. ನೀನು ಹುಷಾರಾಗಿರ್ಬೇಕಲ್ಲ. ಅಂದರೆ ನಿನ್ನ ಕೈಗೆ ಕಾಸು ಸಿಗಲ್ಲ. ಒಳಗೆ ಇರೋದೆಲ್ಲ ಹಾಲು ಅಂತ ನಂಬ್ತೀಯ ನೀನು? ನಂಬಬೇಡ, ನಂಬಿದ್ರೆ ಕೆಟ್ಟೆ ನೋಡು. ಇವತ್ತು ಅವರು ಚೆಕ್ ಕೇಳದಿದ್ದರೆ ನೋಡು ಎಂದಳು. ನಾನು ಕೊಡಲ್ಲ ಅಂತೀನಿ. ತಾಳಿ ಕಟ್ಟಿದ ಕ್ಷಣ ಅವರ ಸ್ವತ್ತಾಗಲ್ಲ. ಇಷ್ಟು ವರ್ಷ ಕಣ್ಣಲ್ಲಿ ಕಣ್ಣಿಟ್ಟು ಬೆಳೆಸಿಲ್ವಾ ನೀನು? ಅದಕ್ಕೆ ಕಣೇ ದುಃಖವಾಗೋದು. ಹಗಲು ರಾತ್ರಿ ಎನ್ನದೆ ಯೋಚನೆಯಲ್ಲೇ ನಿನ್ನಲ್ಲೇ ಇರ್ತೀವಿ, ಏನ್ ಮಾಡ್ತೀಯೋ ಅಂತ. ಆ ದರಿದ್ರ ಶುಭ ಒಬ್ಳು ಬಂದು ಮನೆ ಸೇರ್ಕೊಂಡು ತಾನೇ ಯಜಮಾನಿ ಅನ್ನೋ ಥರ ಆಡ್ತಾಳೆ. ನೀನವಳನ್ನು ಹದ್ದುಬಸ್ತಿನಲ್ಲಿ ಇಟ್ಕೊಳ್ಬೇಕು. ಏನೇ ಆಗಲಿ ನೀನು ಆ ಮನೆ ಯಜಮಾನಿ ಕಣೆ ಅನ್ನೋದನ್ನ ಮರಿಬೇಡ.
ಎಲ್ಲ ಒಳ್ಳೆ ಮಾತುಗಳಲ್ಲಿ ಮೋಡಿ ಮಾಡೋ ಜನ ಅವರು ಎಂದು ಹಂತ ಹಂತವಾಗಿ ಮಗಳ ಮನಸ್ಸಿನಲ್ಲಿ ವಿಷ ಬೀಜ ಬಿತ್ತಿ ಬಿತ್ತತೊಡಗಿದರು. ಹಾಗಂತೀಯೇನಮ್ಮ? ಮತ್ತೇನಂತೀಯ? ನಾನು ಆ ಬಂಗಲೆಗೆ ಬರುವವರೆಗೆ ಸ್ವಲ್ಪ ಹುಷಾರಾಗಿರು. ಆಮೇಲೆ ನಾನು ನೋಡ್ಕೋತೀನಿ. ಬೇಗ ಮನೆ ಮಾತುಕತೆ ಮುಗಿಸುವಂತೆ ಹೇಳು. ನಿನ್ನನ್ನು ಬಿಟ್ಟಿರೋಕೆ ಆಗ ಆಗಲೇ ನಾನಿರಲಿ ನಿನ್ನ ತಮ್ಮ ತಂಗಿ ಕೂಡ ಚಡಪಡಿಸ್ತಾರೆ. ನನಗಂತೂ ನಿದ್ದೆಯೇ ಇಲ್ಲ ಕಣೆ. ಸೆರಗಿನಿಂದ ಕಣ್ಣು ಒರೆಸಿಕೊಂಡಳು. ಅಳಬೇಡ ಅಮ್ಮ, ನನಗೆ ನೀವೇ ಸರ್ವಸ್ವ. ನೀನು ಹತ್ತಿರವಿದ್ದಷ್ಟು ನಾನು ಸುರಕ್ಷಿತ. ಅದರಿಂದ ನನಗೆ ಲಾಭ. ಅವರು ಚಿತ್ರದ ಬಿಡುಗಡೆ ಗಡಿಬಿಡಿಯಲ್ಲಿದ್ದಾರೆ. ಅದಾಗುತ್ತಿದ್ದ ಹಾಗೆ ಮನೆ ಮಾತು ಮುಗಿಸ್ತಾರೆ. ಅದಕ್ಕೆ ಬಣ್ಣ ಹಾಕಿಸಿ ಮಾಡರ್ನ್ ಫರ್ನಿಚರ್ ಹಾಕಿಸ್ಬೇಕು. ಇಷ್ಟೆಲ್ಲ ಆಗಲು ಒಂದು ತಿಂಗಳಾದರೂ ಬೇಕಲ್ವಾ ಎಂದಳು. ಶಚಿ ನನಗೆ ಬಂದ ಹಣದ ಲೆಕ್ಕ ಎಂದೂ ಇಟ್ಟವಳಲ್ಲ. ಸಾಲ ತೆಗೆಯುವುದೇನು ಬೇಡ ಅಮ್ಮ. ನನ್ನ ಮುಂದಿನ ಪಿಕ್ಚರ್ ಹಣವನ್ನು ಅಡ್ವಾನ್ಸ್ ಆಗಿ ಕೇಳ್ತೀನಿ. ಅವರು ಕೊಡುತ್ತಾರೆ. ಹೇಗೋ ಗಾಯಕಿ ನಾಯಕಿ ನಾನೇ ತಾನೇ. ಗಂಡ ಹೆಂಡತಿ ಅಂತ ಚಿತ್ರಗಳ ಹಣದ ವಿಚಾರದಲ್ಲಿ ಕಾಂಪ್ರಮೈಸ್ ಮಾಡಿಕೊಳ್ಳಬೇಡ. ಅದನ್ನು ಬೇರೆಯಾಗಿ ಇಟ್ಟು ಬಿಡು ಅಂತ ಹೇಳು. ಹೇಗೋ ಗೌರವಧನ ಕೊಡಬೇಕಾದವರು ಪ್ರೊಡ್ಯೂಸರ್ ತಾನೇ, ಸ್ವಲ್ಪ ಡಿಮ್ಯಾಂಡ್ ಕೂಡ ಮಾಡು. ಶಚಿ ತಾಯಿ ಹೇಳುವ ಮಾತುಗಳನ್ನೆಲ್ಲ ಮನದಲ್ಲೇ ಗಟ್ಟಿಯಾಗಿ ಮನದಟ್ಟು ಮಾಡಿಕೊಂಡಳು. ತಾಯಿ ಮಾತು ಕೇಳುವಾಗ ಅವಳ ವಿವೇಕ ಕೈ ಕೊಡುತ್ತಿತ್ತು. ಅವಳು ಮನೆಗೆ ಬಂದಾಗ ಅತ್ತೆ ಹೇಗಾಯಿತಮ್ಮ ರೆಕಾರ್ಡಿಂಗ್ ಎಂದು ಕೇಳಿದರು. ಚೆನ್ನಾಗಿ ಚೆನ್ನಾಗಿತ್ತಮ್ಮ. ಯಾವ ಯಾವ ರಾಗ ಬಳಸಿದ್ರು? ಶುದ್ಧಕ್ಕಿಂತ ಮಿತ್ರ ರಾಗಗಳೇ ಜಾಸ್ತಿ ಆಗಿದ್ದವು. ಇದ್ದುದರಲ್ಲಿ ಒಂದು ಗುರುತಿಸುವಷ್ಟು ಶುದ್ಧವಾಗಿತ್ತು ಎಂದಳು. ಅಮ್ಮ, ಮನೆಯಲ್ಲಿ ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ. ನೋಡಿ, ಮುಖ ತೊಳ್ಕೊಂಡು ಏನಾದರೂ ತಗೋ. ಅಮ್ಮನ ಮನೆಗೆ ಹೋಗಿದ್ದೆ, ಅಲ್ಲೇ ಎಲ್ಲ ಆಯಿತು ಎಂದಳು. ಮಂದಾರ ಸ್ನೇಹಿತೆ ಮನೆಗೆ ಹೋಗಿದ್ದಳು. ಚಿತ್ರ ಬಿಡುಗಡೆಯಾದ ನಂತರ ಹೋಗುವೆ ಎಂದು ವಿವೇಕ್ ತಂಗಿಯನ್ನು ಉಳಿಸಿಕೊಂಡಿದ್ದ. ಸುಮ್ಮನೆ ಕೂರಲಾಗದ ಶುಭ ತೋಟದಲ್ಲಿ ಏನಾದರೂ ಕೆಲಸ ಮಾಡುತ್ತಿದ್ದಳು. ಆ ದಿನವೂ ರಾತ್ರಿ ತಡವಾಗಿ ಬಂದ ವಿವೇಕ್ ರೆಕಾರ್ಡಿಂಗ್ ಬಗ್ಗೆ ಚಿತ್ರದ ಪ್ರಿವ್ಯೂಗೆ ಸಿದ್ಧತೆಗಳಾದವು. ಬಿಡುಗಡೆ ಹಂಚಿಕೆದಾರರು ಬಂದರು. ಪ್ರಥಮ ಪ್ರದರ್ಶನಕ್ಕೆ ಮಕ್ಕಳೆಲ್ಲ ಬಂದವು. ಪೂಜಾ ಅವಳೊಟ್ಟಿಗೆ ಅಭಿನಯಿಸಿದ ಬುದ್ಧಿಮಾಂದ್ಯ ಚಿತ್ರವನ್ನು ನೋಡಿ ಖುಷಿ ಪಡುವಷ್ಟು ಜ್ಞಾನವಿದ್ದ ಮಕ್ಕಳು ಬಂದರು. ಪತ್ರಿಕಾಕರ್ತರು ತುಂಬುವುದು ಹಲದಿಂದ ಹಬರದಿಂದ ಆಗಮಿಸಿದರು. ಅಷ್ಟೇ ಆಸಕ್ತಿಯಿಂದ ಚಿತ್ರ ಮಾಧ್ಯಮದ ಮಂದಿಯೂ ಬಂದಿದ್ರು. ಅಂದಿನ ಮುಖ್ಯ ಆಕರ್ಷಣೆ ಶಚಿ ಒಂದೆಡೆಯಾದರೆ ಇನ್ನೊಂದೆಡೆ ಮಕ್ಕಳು. ಪೂಜಾಳಂತೂ ಶಚಿಯೊಡನೆ ಇದ್ದಳು. ತಾವುಗಳು ಆ ಶಾಲೆಗೆ ಸಹಾಯ ಮಾಡುವುದನ್ನು, ಮಕ್ಕಳನ್ನು ದತ್ತು ತೆಗೆದುಕೊಳ್ಳುವುದನ್ನು ಯಾರೂ ಎಲ್ಲಿಯೂ ಹೇಳಿರಲಿಲ್ಲ. ಆದರೆ ಪತ್ರಿಕೆಯವರೊಡನೆ ಸಂದರ್ಶನದಲ್ಲಿ ಆ ಮಾತು ಬಂದಿತ್ತು.
ಒಂದು ಚಲನಚಿತ್ರದ ಟೀಮ್ ಇಂತಹ ಕೆಲಸ ಮಾಡುತ್ತಿದೆ ಎಂದು ಎಲ್ಲರಿಗೂ ಆಶ್ಚರ್ಯ ಆಯಿತು. ಉಪಹಾರ ಸ್ನೇಹ ಮಿಲನ ಮುಗಿದ ನಂತರ ಚಿತ್ರದ ಪ್ರದರ್ಶನವೆಲ್ಲರ ಮನೆಯವರು ಬಂದಿದ್ದರು. ಶಿವಾನಿಯ ತಂದೆ ಕೂಡ ಬಂದಿದ್ರು. ಆದರೆ ಅವಳು ಇಂದಿನಂತೆ ಲವಲವಿಕೆ ಇಂದಿರಲಿಲ್ಲ. ಯಾಕೆ ಹುಡುಗಿ ತುಂಬ ಸಪ್ಪಗಿದ್ದೀಯಾ, ಆಮೇಲೆ ಮನೆ ಕಡೆ ಬಂದೇ ಇಲ್ಲ ಯಾಕೆ ಎಂದು ಸುಲೋಚನಾ ಕೇಳಿದಳು. ಏನಿಲ್ಲಮ್ಮ, ಬರಬೇಕು ಅನ್ಕೊಂಡಿದ್ದೆ, ಶೂಟಿಂಗ್ ಅದು ಇದು ಅಂತ ಟೈಮ್ ಸಿಕ್ಕೇ ಇಲ್ಲ ಎಂದಳು. ಮಾತಿನಲ್ಲೂ ಗೆಲುವಿರಲಿಲ್ಲ. ನನ್ನಿಂದ ತಾನೇ ಏನು ಮುಚ್ಚಿಡ್ತಿದ್ದೀಯಾ? ಈ ಅಮ್ಮನ ಹತ್ತಿರ ಹೇಳೋಕೆ ಏನು? ಪ್ರೀತಿಯಿಂದ ಭುಜ ಬಳಸಿ ಕೇಳಿದಳು. ಶಿವಾನಿಯ ಕಣ್ಣುಗಳು ತುಂಬಿದವು. ಯಾಕೆ ಅಮ್ಮ, ತರುಣನೇನಾದರೂ ತೊಂದರೆ? ಛೇ, ಅವರು ದೇವರಂತವರು ಅಮ್ಮ, ಅವರ ಬಗ್ಗೆ ಎರಡು ಮಾತನಾಡುವ ಹಾಗೆ ಇಲ್ಲ, ಮಾತನಾಡೋಣ ಎಂದಳು. ಚಿತ್ರ ನೋಡುವಾಗ ಪಕ್ಕದಲ್ಲೇ ಕೂರಿಸಿಕೊಂಡಿದ್ದಳು. ಚಿತ್ರ ಹಿಂದಿನ ಚಿತ್ರಗಳಿಂದ ತುಂಬ ಭಿನ್ನವಾಗಿತ್ತು. ಬುದ್ಧಿಮಾಂದ್ಯ ಅಂಗವಿಕಲ ಮಕ್ಕಳ ಪೋಷಕರ ಹೃದಯದಲ್ಲಿ ಭರವಸೆಯ ಆಶಾಕಿರಣ ತುಂಬುವಂತಿತ್ತು. ಅದಕ್ಕೆ ಪೂರಕವಾಗಿ ಪೂಜಾಳಿಂದ ಬೇರೆ ಮಕ್ಕಳಿಂದ ಅತ್ಯಂತ ಪ್ರಬುದ್ಧ ಅಭಿನಯ ತೆಗೆದಿದ್ದ ವಿವೇಕ್. ಸಾಮಾನ್ಯ ಜನರುಗಳನ್ನು ತಟ್ಟುತ್ತದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ಒಂದು ವರ್ಗದ ಪ್ರೇಕ್ಷಕರು ಖಂಡಿತ ನೋಡುತ್ತಾರೆ ಎನಿಸಿತು. ಬುದ್ಧಿಮಾಂದ್ಯ ಮಗುವಿನ ತಾಯಿ ತಂದೆಯರಾಗಿ ಸಚೇತರು ಕೂಡ ಗಂಭೀರವಾಗಿ ಮನಮುಟ್ಟುವಂತೆ ಅಭಿನಯಿಸಿದ್ದರು. ಶಿಕ್ಷಕಿಯಾಗಿ ಸಂಗೀತ ಕಥಾವಸ್ತುವಿಗೆ ಪೂರಕವಾಗಿ ತಟ್ಟೆ ಹಿಡಿದು ಎರಡು ಹಾಡುಗಳು ಇಂಪಾಗಿ ಮತ್ತೆ ಕೇಳುವಂತಿತ್ತು. ಗೀತಾ, ಸೀತಾರಾಮ್, ರಾಗಿಣಿ ಎಲ್ಲ ಬಂದಿದ್ರು. ಒಂದು ಬೋಧನಾತ್ಮಕ ಚಿತ್ರ ಕೊಟ್ಟಿದ್ದೀಯಾ ಕಣಯ್ಯ, ನನಗೆ ತುಂಬ ಹೆಮ್ಮೆ ಅನ್ನಿಸ್ತಿದೆ. ರಾಷ್ಟ್ರಪ್ರಶಸ್ತಿ ಗಳಿಸದಿದ್ದರೆ ಹೇಳು, ಬುದ್ಧಿಮಾಂದ್ಯ ಮಕ್ಕಳು ಇಟ್ಟಿದ್ದೀಯಾ, ಚಿತ್ರರಂಗದ ಇತಿಹಾಸದಲ್ಲಿ ದಾಖಲಿಸಬೇಕಾದ ಚಿತ್ರ. ಮನಸ್ಸು ಅನ್ನುವುದು ಎಷ್ಟು ಸೂಕ್ಷ್ಮ ವಿಚಾರ ಎಂಬುದನ್ನು ಸಮರ್ಥವಾಗಿ ಬಿಂಬಿಸಿದ್ದೀಯಾ. ನನ್ನ ಶಿಷ್ಯನಾಗಿದ್ದಕ್ಕೆ ಸಾರ್ಥಕವಾಯಿತು ಎಂದರು. ಸೀತಾರಾಮ್ ಅಳಿಯನನ್ನು ತಬ್ಬಿಕೊಂಡು, ನನ್ನ ಮನೆಯನ್ನು ಅದೆಷ್ಟು ಚೆನ್ನಾಗಿ ಬಳಸಿಕೊಂಡಿದ್ದೀಯಲ್ಲೋ ವಿವೇಕ್, ನನಗಂತೂ ತುಂಬ ಖುಷಿಯಾಯಿತು. ಗೀತಾ ತನ್ನ ಸಂತಸವನ್ನು ವ್ಯಕ್ತಪಡಿಸಿದಳು. ಇಂತಹ ಮನೋವಿಶ್ಲೇಷಣಾತ್ಮಕ ಮನೋವೈಜ್ಞಾನಿಕ ಚಿತ್ರವನ್ನು ಕೊಟ್ಟಿದ್ದಕ್ಕಾಗಿ ಎಲ್ಲರೂ ಅವನನ್ನು ಅಭಿನಯಿಸಿದರು. ಸ್ನೇಹಿತರೆ, ಈ ಒಂದು ಕಾದಂಬರಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೂ ಅನಾರೋಗ್ಯದ ನಿಮಿತ್ತ ನಿಮಗೆ ಇಷ್ಟು ದಿನ ಕಾದಂಬರಿಯನ್ನು ಅಪ್ಲೋಡ್ ಮಾಡಲು ಆಗಿರಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ನಮಸ್ಕಾರ.